ಜಿಲ್ಲಾಡಳಿತ ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಶಿಕ್ಷಕರ ದಿನಾಚರಣೆಯನ್ನು ಶಾಸಕ ತನ್ವೀರ್ ಸೇಠ್ ಮೈಸೂರಿನಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಶಾಸಕರಾದ ಶ್ರೀವತ್ಸ, ವಿಧಾನಪರಿಷತ್ ಸದಸ್ಯ ಮಂಜೇಗೌಡ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ವೇಳೆ ಉತ್ತಮ ಸಾಧನೆ ಮಾಡಿದ ಜಿಲ್ಲೆಯ ಶಿಕ್ಷಕರು ಹಾಗೂ ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಲಾಯಿತು.
ಮುಂದೆ ನೋಡಿ, ಯಾಕೆ ಒದ್ದಾಡ್ತಾರೆ ಸುಮ್ಮನೆ.
ಆತ್ಮೀಯರು ಹಾಗೂ ಹಿರಿಯರು ಆದಂಥ ಸನ್ಮಾನ್ಯ ಶ್ರೀ ವಿವೇಕಾನಂದ ಸರ್ ಅವರು.
ಬಳಿಕ ತನ್ವೀರ್ ಸೇಠ್, ಶಿಕ್ಷಣ ಕೌಶಲ್ಯದ ಜೊತೆಗೆ ಮಾನವೀಯತೆಯನ್ನು ಬೆಳೆಸುವ ಸಾಧನವಾಗಬೇಕು. ಕಡ್ಡಾಯ ಶಿಕ್ಷಣ ಜಾರಿಯ ಹಿಂದೆ ಇಂತಹ ಉದಾತ್ತ ಆಶಯಗಳಿವೆ. ರಾಜಕೀಯ ಮತ್ತು ಆಡಳಿತಶಾಹಿ ಹಿಡಿತದಿಂದ ಶಿಕ್ಷಣ ಮುಕ್ತವಾಗುವ ಜೊತೆಗೆ ಸರ್ಕಾರಗಳು ತಮ್ಮ ಸೈದ್ಧಾಂತಿಕ ನೀತಿ ನಿಲುವುಗಳನ್ನು ಮಕ್ಕಳ ಮೇಲೆ ಹೇರುವ ಸಂಪ್ರದಾಯ ತಪ್ಪಬೇಕು. ತಾವು ಶಿಕ್ಷಣ ಸಚಿವರಾಗಿ ಕೆಲಸ ಮಾಡುವ ವೇಳೆ ಮೊಟ್ಟಮೊದಲ ಬಾರಿಗೆ ಸಂಸದರು ಮತ್ತು ಶಾಸಕರ ಅನುದಾನದಲ್ಲಿ ಶೇಕಡಾ ಮೂವತ್ತರಷ್ಟು ಹಣವನ್ನು ಶಾಲಾ ಅಭಿವೃದ್ಧಿಗೆ ಬಳಸುವುದನ್ನು ಕಡ್ಡಾಯಗೊಳಿಸಿದೆ ಹೆಮ್ಮೆ ಎಂದು ತಿಳಿಸಿದರು.
ಪಠ್ಯ ಕಾರ್ಯಕ್ರಮಗಳ ಪರಿಷ್ಕರಣೆ ಯಾವುದೇ ಆಡಳಿತ ವ್ಯವಸ್ಥೆಗೆ ಸೀಮಿತ ಆಗಬಾರ್ದು. ಅದಕ್ಕೆ ಪ್ರತ್ಯೇಕವಾಗಿ ನಾವು ಒಂದು ಸಮಿತಿಯನ್ನು ಮಾಡಬೇಕು ಅಂತ.
ಮಂಜೇಗೌಡ, ತಂದೆ ಮತ್ತು ತಾಯಿ ಮಕ್ಕಳನ್ನು ಹೆತ್ತು ಹೊತ್ತು ಶಾಲೆಗೆ ಕಳುಹಿಸುತ್ತಾರೆ.
ಮಾಡ್ಕೋತೀವಿ.
ಅಂತಹ ಮಕ್ಕಳನ್ನು ಸಮಾಜಕ್ಕೆ ಗೌರವ ಸಲ್ಲಿಸುವ ಪ್ರಜೆಯಾಗಿ ರೂಪಿಸುವ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಶಿಕ್ಷಕ ಸ್ಥಾನದಿಂದ ರಾಷ್ಟ್ರಪತಿಯವರೆಗೆ ಮಾಡಿದ ಸಾಧನೆ ಶಿಕ್ಷಕ ವೃಂದಕ್ಕೆ ಮಾದರಿಯಾಗಲಿದೆ ಎಂದು ತಿಳಿಸಿದರು.
ಶಿಕ್ಷಣದವ್ರಿಗೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀರಿ ಅಂತ ಅನ್ಕೋತೀನಿ ನಾನು. ಆದ್ರೆ ಓದು ತಿಳ್ಕೋಬೇಕು ನೀವು. ಅಂತ ಡಿ ಸಿಗಳನ್ನ, ಅಂತ ಎಸ್ ಪಿಗಳನ್ನ, I A ಎಸ್ಗಳನ್ನ, I P ಎಸ್ಗಳನ್ನ ಹುಟ್ಟಾಕತಕ್ಕಂಥ ಫ್ಯಾಕ್ಟ್ ಉಂಟು ಅಂತಕ್ಕಂಥ ಮಾತನ್ನು ಸಂದರ್ಭ ಹೇಳ್ತೀನಿ ಬಂಧುಗಳೇ.